ಯಾಕಂದರೆ ಒಂದು ಓಟಿಂದ ಒಬ್ಬ ಅರ್ಹ ವ್ಯಕ್ತಿ ಸೋಲ್ಲಬಹುದು ಅಥವಾ ಗೆಲ್ಲಬಹುದು. ಹಾಗಾಗಿ ಒಂದು ಓಟನ್ನು ಇಂಪಾರ್ಟೆಂಟ್ ಆಗುತ್ತೆ. ಲೋಕಸಭಾ ಚುನಾವಣೆ ಮೇ ಏಳರಂದು ನಡೀತಾ ಇದೆ. ಆ ಅದ್ರ ಪರ್ಪಸ್ ಆಗಿ ನನಗೆ ಎಲೆಕ್ಷನ್
ನಮ್ಮ ಮತ, ನಮ್ಮ ಮತ, ನಮ್ಮ ಓಟು, ನಮ್ಮ ಓಟು. ಯೋಚಿಸಿ, ಯೋಚಿಸಿ. ನಿಮ್ಮ ಮತವನ್ನು, ನಿಮ್ಮ ಮತವನ್ನು ಮತದಾನ ಮಾಡಿದವನೇ, ಮತದಾನ ಮಾಡಿದವನೇ.
ಇದೇನು ಪ್ರೈಸ್ ಕೊಡ್ತಾ ಇದ್ದೀರಾ?
ಏ ಆರಾಮ್ ಬರ್ತ ನೀವು ಹೊಡೋರು ಮೊದ್ಲು.
ಹಾಗೆ.
ಒಳ್ಳೆ ಚೆನ್ನಾಗಿ ಮಾಡಿದ್ರಿ.
ಮೇಡಮ್, ಇಲ್ಲಿ ನೋಡಿ.
ಒಳ್ಳೆಯವರು ಅಂತ ಗೊತ್ತಾಗ್ತಾರೆ. ಜಾತಿ ಯಾವುದನ್ನು ಮಾಡದಲ್ಲೇ ನಿಷ್ಪಕ್ಷವಾಗಿ. ಆ, ಮತ್ತೆ ಇನ್ನೊಂದು ಏನು ಅಂತಂದ್ರೆ ಮಾಡ್ತಾ ಇದ್ದೀನಿ ನಾನು, ಯಾರು ಮತದಾನದಿಂದ ವಂಚಿತರಾಗದೆ ದಯವಿಟ್ಟು ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು ಅಂತ ಇನ್ನೊಮ್ಮೆ ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ತೀನಿ.
ಮತದಾನ ಜಾಗೃತಿ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಕಡೆಯಿಂದನೂ ಸಹ ಭಾಳ ಯಶಸ್ವಿಯಾಗಿ ಭಾಳಷ್ಟು ನಮ್ಮೆಲ್ಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಸಿಬ್ಬಂದಿಯವರು ಮತ್ತು ನರೇಗಾ ತಂಡದವರು ಸಹ ಭಾಳಷ್ಟು ಮುತುವರ್ಜಿ ವಹಿಸಿಕೊಂಡು ತಾವೆಲ್ಲ ಅಭಿಯಾನ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾಯಿದ್ದೀವಿ.
ಜೊತೆಯಲ್ಲಿ ಇವತ್ತು ವಿಶೇಷವಾಗಿ ರಂಗೋಲಿ ಕಾರ್ಯಕ್ರಮ, ರಂಗೋಲಿ ಸ್ಪರ್ಧೆಯನ್ನು ನಮ್ಮ ತಾಲೂಕ್ ಪಂಚಾಯತಿ ಇ ಒ ಅವರ ಒಂದು ನೇತೃತ್ವದಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮ ತಾವೆಲ್ಲ ಮಾಡಿದಿರಿ. ಈ ಮುಖಾಂತರ ಗ್ರಾಮ ಪಂಚಾಯತಿಯ ನಮ್ಮ ಮಹಿಳಾ ಸಿಬ್ಬಂದಿಯವರು ಸಹ ಈ ಒಂದು ಮತದಾನ ಜಾಗೃತಿಯಲ್ಲಿ ತೊಡಗಿಸಿಕೊಳ್ಬೇಕು, ಇದರ ಒಂದು ಪ್ರಾಮುಖ್ಯತೆ, ಒಂದು ಮುಖ್ಯತೆಯನ್ನು ತಿಳಿದುಕೊಳ್ಬೇಕು ಅನ್ನೋದು ಒಂದು ಉದ್ದೇಶದೊಂದಿಗೆ, ಸದುದ್ದೇಶದೊಂದಿಗೆ ಮಾಡಲಾಗಿದೆ. ತುಂಬ ಸಂತೋಷ. ಎಲ್ಲ ಭಾಳಷ್ಟು ಒಂದು ಏಳರಿಂದ ಎಂಟು ಪಂಚಾಯತಿಯವರು ಈ ಒಂದು ಕಾರ್ಯಕ್ರಮದಲ್ಲಿ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೀರಿ. ಮೊದಲನೇದಾಗಿ ಭಾಗವಹಿಸಿದ ಎಲ್ಲ ನಮ್ಮ ಪಂಚಾಯತಿ ಸಿಬ್ಬಂದಿಯವರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಜಿಲ್ಲಾ ಪಂಚಾಯತ್ ವತಿಯಿಂದ ತಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಮತ್ತು ಹೆಚ್ಚಿನದಾಗಿ ಪ್ರಶಸ್ತಿ ಪಡೆದವರಿಗೂ ಸಹ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸೊ ಇದು ಸಾಂಕೇತಿಕ. ಇದರ ಈ ಒಂದು ಕಾರ್ಯಕ್ರಮದ ಮುಖಾಂತರ ತಾವು ತಮ್ಮ ಹಳ್ಳಿ ಹಳ್ಳಿಗಳಿಗೆ ಹೋಗಿ, ಗ್ರಾಮ ಪಂಚಾಯತಿಗೆ ಹೋಗಿ ಹೆಚ್ಚಿನದಾಗಿ ಇನ್ನೂ ಉಳಿದಂಥ ಹತ್ತು ಹನ್ನೆರಡು ದಿನಗಳಲ್ಲಿ ಎಲ್ಲ ನಮ್ಮ ಗ್ರಾಮಸ್ಥರಿಗೆ, ಅರ್ಹ ಮತದಾರರಿಗೆ ಒಂದು ಮತದಾನದ ಜಾಗೃತಿ ಮತ್ತು ಅದರ ಒಂದು ಪ್ರಾಮುಖ್ಯತೆಯನ್ನು ತಾವೆಲ್ಲ ತಿಳಿಸ್ಕೊಡ್ಬೇಕು. ನಿರಂತರವಾಗಿ ಈ ಒಂದು ಕಾರ್ಯಕ್ರಮಗಳು ಜಾರಿಯ ಜಾರಿಯಲ್ಲಿರಬೇಕು. ಆದ್ದರಿಂದ ತಾವು ನಿಮ್ಮ ಒಂದು ತಂಡ ಮತ್ತು ಇಡೀ ನಿಮ್ಮ ತಂಡದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಿಬ್ಬಂದಿ ಸದಸ್ಯರನ್ನೆಲ್ಲ ಜೋಡಿ ಜೊತೆಗೂಡಿಸಿಕೊಂಡು ಪಂಚಾಯತಿಗಳಲ್ಲಿ ಇನ್ನೂ ಹೆಚ್ಚಿನದಾಗಿ ತಾವು ಈ ಜಾಗೃತಿ ಕಾರ್ಯಕ್ರಮಗಳನ್ನ ತಾವೆಲ್ಲ ಮಾಡಿ ಒಟ್ಟಾರೆಯಾಗಿ ನೂರು ಪ್ರತಿಶತ ನಮ್ಮ ಜಿಲ್ಲೆಯಲ್ಲಿ ಮತದಾನ ಆಗಬೇಕು. ಯಾವ ಮತಗಟ್ಟೆಗಳಲ್ಲಿ ನೂರು ಪ್ರತಿಶತ ಆಗ್ತದೆ, ಅದು ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಕೊಡಲಾಗ್ತದೆ ಅಂತ ಈಗಾಗಲೇ ಚುನಾವಣಾ ಆಯೋಗದಿಂದ ನಮಗೆ ಪತ್ರ ಬಂದಿದೆ. ಅದನ್ನು ನಿಮ್ಮ ನಿಮ್ಮ ಮತಗಟ್ಟೆಗಳಲ್ಲಿ ಎಲ್ಲೆಲ್ಲಿ ಎಷ್ಟು ಮತದಾರರಿದ್ದಾರೆ, ಎಲ್ಲಿ ತೋಡುಪಟ್ಟಿಯಲ್ಲಿದ್ದಾರೆ, ಗ್ರಾಮ ಪಂಚಾಯತಿ ಊರು ಬಿಟ್ಟು ದೂರದಲ್ಲಿ ಸ್ವಲ್ಪ ಒಂದಷ್ಟು ಮನೆಗಳು ಇಟ್ಕೊಂಡು ಅಲ್ಲಿ ಮತದಾರರಿರ್ತಾರೆ, ಅವ್ರಿಗೆಲ್ಲ ಕರ್ಕೊಂಬಂದು ಓಟ್ ಹಾಕೋದು ಒಂದಷ್ಟು ಚಾಲೆಂಜಿಂಗ್ ಇರ್ತಕ್ಕಂಥ ಕೆಲಸ. ಆದ್ದರಿಂದ ಎಲ್ಲ ನೂರು ಪ್ರತಿಶತ ಆಗಲಿಕ್ಕೆ ತಾವೆಲ್ಲ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಬೇಕು. ಚುನಾವಣಾಧಿಕಾರಿಗಳ ಕಚೇರಿಯಿಂದ ಪ್ರಶಸ್ತಿ ಕೊಡಲಾಗ್ತದೆ. ನಾವು ಒಂದು ಹೆಜ್ಜೆ ಮುಂದೋಗಿ ಈ ಸ್ವೀಪ್ ಆ್ಯಕ್ಟಿವಿಟಿಯಲ್ಲಿ, ಅಭಿಯಾನಗಳಲ್ಲಿ ಯಾರು ಹೆಚ್ಚಿನದಾಗಿ ಆಸಕ್ತಿ ವಹಿಸಿಕೊಂಡು ನಮ್ಮ ಮತಗಟ್ಟೆಗಳನ್ನು ಶೃಂಗಾರ ಮಾಡೋದು, ಪೇಂಟಿಂಗ್ ಮಾಡೋದು, ಮತಗಟ್ಟೆಗಳಲ್ಲಿ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನ ಕೊಡೋದು, ಅಲ್ಲಿ ಒಳ್ಳೆಯ ರೀತಿಯಾದ ವ್ಯವಸ್ಥೆಗಳನ್ನ ಮಾಡೋದು ಮತ್ತು ಈ ರೀತಿಯಾದ ಹೆಚ್ಚಿನದಾಗಿ ಗ್ರಾಮ ಪಂಚಾಯತಿಯಲ್ಲಿ ನರೇಗಾ ಆ್ಯಕ್ಟಿವಿಟಿ ಮತ್ತು ಇನ್ನಿತರೆ ಮನೆ ಮನೆಗೆ ಭೇಟಿ ನೀಡಿ ಅಲ್ಲಿ ಮಾಹಿತಿಯನ್ನು ಕೊಡೋದು, ನಮ್ಮ ಎಸ್ ಡಬ್ಲ್ಯೂ ಎಂ ವೆಹಿಕಲ್ಗಳನ್ನ ಬಳಕೆ ಮಾಡಿಕೊಂಡು ಮಾಹಿತಿಯನ್ನು ನೀಡೋದು, ಎಲ್ಲ ಹೆಚ್ಚಿನದಾಗಿ ಯಾವ ಪಂಚಾಯತಿಯಿಂದ ಹೆಚ್ಚಿನ ಕೆಲಸ ಆಗಿರ್ತದೆ, ನಾವು ಜಿಲ್ಲಾ ಪಂಚಾಯತಿ ಕಡೆಯಿಂದನೂ ಸಹ ನಿಮಗೆ ಪ್ರಶಸ್ತಿಯನ್ನು ಕೊಡಲಿಕ್ಕೆ ನಾವು ತೀರ್ಮಾನನ ಮಾಡಿದ್ದೇವೆ.